ಹಾಯ್ ಸ್ಟೂಡೆಂಟ್ಸ್, ನಮಸ್ತೆ ಎಲ್ರಿಗೂ. Welcome to our channel. ಇವತ್ತು ನೋಡ್ರಿ, ನಾವು ಎಂಟನೇ ಗಣಿತ ಭಾಗ ಎರಡರಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಧ್ಯಾಯ ಒಂಬತ್ತು ಕ್ಷೇತ್ರ ಗಣಿತ, ಇದರಲ್ಲಿ ಇವತ್ತು ನಾವು ಅಭ್ಯಾಸ ಒಂಬತ್ತು ಪಾಯಿಂಟ್ ಎರಡರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಈಗ ನೋಡ್ರಿ, ಅಭ್ಯಾಸ ಒಂಬತ್ತು ಪಾಯಿಂಟ್ ಎರಡು ಇದರಲ್ಲಿ ನೋಡ್ರಿ, ಒಂದನೇ ಪ್ರಶ್ನೆ ನೋಡ್ರಿ. ಪಕ್ಕದ ಚಿತ್ರದಲ್ಲಿ ತೋರಿಸಿರುವಂತೆ ಘನ ಆಯತ ಘನಾಕಾರದ ಎರಡು ಪೆಟ್ಟಿಗೆಗಳಿವೆ. ಅವುಗಳಲ್ಲಿ ಯಾವುದನ್ನು ಮಾಡಲು ಕಡಿಮೆ ಸಾಮಗ್ರಿಗಳು ಬೇಕಾಗುತ್ತವೆ ಅಂತ ಕ್ವಶನ್ ಇಲ್ಲಿ. ಇಲ್ಲಿ ನೋಡ್ರಿ, ಎರಡು ಚಿತ್ರಗಳಿದ್ದಾವೆ. ಇದನ್ನು ನೋಡ್ತಾ ನಾವು ಯಾವ ಒಂದು ಯಾವುದನ್ನು ಮಾಡಲು ಕಡಿಮೆ ಸಾಮಗ್ರಿ ಬೇಕು ಅಂತ ನಾವು ಕಂಡುಹಿಡಿಯೋಣ. ಇಲ್ಲಿ ಅರವತ್ತು ಸೆಂಟಿಮೀಟ್ರ್, ಇದು ಐವತ್ತಿದೆ, ಇದು ಐವತ್ತು, ಇದು ಐವತ್ತಿದೆ, ಇದು ಐವತ್ತು, ಇದು ಅರವತ್ತಿದೆ, ಇದು ನಲವತ್ತಿದೆ. ಓಕೆನಾ? ನೋಡೋಣ ಇವಾಗ ಪರಿಹಾರ ನೋಡ್ರಿ. ಆಯತಾಕಾರದ ಪೆಟ್ಟಿಗೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಎ is equal to ಎರಡು into bracket L B plus B H plus H L. L ಅಂದರೆ ಎಷ್ಟಿದೆ ರೀ ಇಲ್ಲಿ? ಲೆಂತು ಅರವತ್ತು ಮೀಟರ್, ಬಿ ಅಂದರೆ ಬ್ರೆಡ್ತು, ಎಚ್ ಅಂದರೆ ಹೈಟ್. ಬಿ ಅಂದರೆ ನಲವತ್ತು ಮೀಟರ್ ಇದೆ, ಎಚ್ ಐವತ್ತು ಮೀಟರ್ ಇದೆ. ಓಕೆನಾ? ಎ is equal to ಎರಡು ಇಂಟು ಬ್ರ್ಯಾಕೆಟ್ ಅರವತ್ತು ಇಂಟು ನಲವತ್ತು ಪ್ಲಸ್ ನಲವತ್ತು ಇಂಟು ಐವತ್ತು ಪ್ಲಸ್ ಐವತ್ತು ಇಂಟು ಅರವತ್ತು. ಎ is equal to ಎರಡು ಇಂಟು ಬ್ರ್ಯಾಕೆಟ್ ಆರು ನಾಲ್ಕಲ್ಲಿ ಇಪ್ಪತ್ತ್ನಾಲ್ಕು ಅಂದರೆ ಎರಡು ಸಾವಿರದ ನಾಲ್ಕುನೂರು. ಇದು ಎರಡು ಸಾವಿರ ಪ್ಲಸ್ ಎರಡು ಸಾವಿರ ಪ್ಲಸ್ ಆರಲ್ಲಿ ಮೂರು ಸಾವಿರ, ಆರಲ್ಲಿ ಮೂವತ್ತು ಅಂದರೆ ಎರಡು ಸೊನ್ನೆ ಮೂರು ಸಾವಿರ ಆಯಿತು. ಇವಾಗ ಈ ಮೂರನ್ನು ಕೂಡಿಸಿ ಎರಡರಿಂದ ಗುಣಿಸಿದಾಗ ಎಷ್ಟು ಬರ್ತಾ ಇದೆ ರೀ? ಏಳು ಸಾವಿರದ ನಾಲ್ಕುನೂರ ಎರಡಲ್ಲೇ ಹದಿನಾಲ್ಕು ಸಾವಿರದ ಎಂಟುನೂರು ಚದರ ಮೀಟರ್ ಆಗ್ತಾ ಇದೆ. ಹದಿನಾಲ್ಕು ಸಾವಿರದ ಎಂಟುನೂರು ಚದರ ಮೀಟರ್ ಆಗುತ್ತೆ. ವರ್ಗಾಕಾರದ ಪೆಟ್ಟಿಗೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ನೋಡ್ರಿ, ಎ is equal to ಆರು ಎ ಸ್ಕ್ವಯರ್. ಇಲ್ಲಿ ಎ ಅಂದರೆ ಎಷ್ಟಪ್ಪ? ಐವತ್ತು ಮೀಟರ್ ಇದೆ. ಆರು ಇಂಟು ಐವತ್ತು ಸ್ಕ್ವೇರ್ ಅಂದರೆ ಆರು ಇಂಟು ಎರಡು ಸಾವಿರದ ಐದುನೂರು. ಎ is equal to ಹದಿನೈದು ಸಾವಿರ ಚದರ ಮೀಟರ್ ಆಗುತ್ತೆ. ಆದ್ದರಿಂದ ಆಯತ ಪೆಟ್ಟಿಗೆಯನ್ನು ಮಾಡಲು ಕಡಿಮೆ ಸಾಮಗ್ರಿ ನಮಗೆ ಬೇಕಾಗುತ್ತದೆ. ಎರಡನೇ ಪ್ರಶ್ನೆ ನೋಡ್ರಿ. ಎಂಬತ್ತು ಸೆಂಟಿಮೀಟರ್, ನಲವತ್ತೆಂಟು ಸೆಂಟಿಮೀಟರ್ ಮತ್ತು ಇಪ್ಪತ್ನಾ ಇಂಟು ಇಪ್ಪತ್ನಾಲ್ಕು ಸೆಂಟಿಮೀಟರ್ ಅಳತೆ ಇರುವ ಒಂದು ಸೂಟ್ಕೇಸ್ ಸುತ್ತಲೂ ಟರ್ಪಾಲಿನ್ ಬಟ್ಟೆ ಹೊಲಿಯಬೇಕಾಗಿದೆ. ಅಂತಹ ನೂರು ಸೂಟ್ಕೇಸ್ಗಳಿಗೆ ಹೊಲಿಯಲು ತೊಂಬತ್ತಾರು ಸೆಂಟಿಮೀಟರ್ ಅಗಲದ ಟರ್ಪಾಲಿನ್ ಬಟ್ಟೆ ಎಷ್ಟು ಬೇಕಾಗುವುದು? ಪರಿಹಾರ ನೋಡ್ರಿ. ಸೂಟ್ ಕೇಸ್ನ ಉದ್ದ ಎಲ್ is equal to ಎಂಬತ್ತು ಸೆಂಟಿಮೀಟರ್, ಅಗಲ ಬಿ is equal to ನಲವತ್ತೆಂಟು ಸೆಂಟಿಮೀಟರ್ ಮತ್ತು ಎತ್ತರ ಎಚ್ is equal to ಇಪ್ಪತ್ನಾಲ್ಕು ಸೆಂಟಿಮೀಟರ್. ಸೂಟ್ ಕೇಸ್ನ ಮೇಲ್ಮೈ ವಿಸ್ತೀರ್ಣ Is equal to ಎರಡು into bracket L B plus B H plus H L. ಎರಡು ಇಂಟು ಬ್ರ್ಯಾಕೆಟ್ ಎಂಬತ್ತು ಇಂಟು ನಲವತ್ತೆಂಟು ಪ್ಲಸ್ ನಲವತ್ತೆಂಟು ಇಂಟು ಇಪ್ಪತ್ತ್ನಾಲ್ಕು ಪ್ಲಸ್ ಇಪ್ಪತ್ತ್ನಾಲ್ಕು ಇಂಟು ಎಂಬತ್ತು. ಎರಡು ಇಂಟು ಬ್ರ್ಯಾಕೆಟ್ ಎಂಬತ್ತ ನಲವತ್ತೆಂಟಲ್ಲೇ ಎಷ್ಟಾಯ್ತು ರೀ ಇಲ್ಲಿ? ಮೂರು ಸಾವಿರದ ಎಂಟುನೂರ ನಲವತ್ತಾಗುತ್ತೆ. ನಲವತ್ತೆಂಟು ಇಪ್ಪತ್ತ್ನಾಲ್ಕಲ್ಲೇ ಒಂದು ಸಾವಿರದ ಒಂದು ನೂರ ಐವತ್ತೆರಡು ಪ್ಲಸ್ ಎಂಬತ್ತ ಇಪ್ಪತ್ತ್ನಾಲ್ಕಲ್ಲಿ ಒಂದು ಸಾವಿರದ ಒಂಬೈನೂರ ಇಪ್ಪತ್ತಾಗುತ್ತೆ. ಈ ಮೂರನ್ನು ಕೂಡಿಸಿ ಎರಡರಿಂದ ಗುಣಿಸಿದಾಗ ಎಷ್ಟು ಬರ್ತಾ ಇದೆ ರೀ ನಮಗೆ? ಹದಿಮೂರು ಸಾವಿರದ ಎಂಟುನೂರ ಇಪ್ಪತ್ತ್ನಾಲ್ಕು ಚದರ ಸೆಂಟಿಮೀಟರ್ ಬರ್ತಾ ಇದೆ. ಟರ್ಪಲಿನ್ ಬಟ್ಟೆಯ ವಿಸ್ತೀರ್ಣ. ಸೂಟ್ ಕೇಸ್ನ ವಿಸ್ತೀರ್ಣ ನೋಡ್ರಿ. ಬಟ್ಟೆ ಆಯತಾಕಾರದಲ್ಲಿದ್ದು ಅಗಲ ತೊಂಬತ್ತಾರು ಸೆಂಟಿಮೀಟರ್ ಆಗಿದೆ. ಒಂದು ಸೂಟ್ ಕೇಸ್ಗೆ ಬೇಕಾಗುವ ಬಟ್ಟೆಯ ಉದ್ದ L into B is equal ಹದಿಮೂರು ಸಾವಿರದ ಎಂಟುನೂರ ಇಪ್ಪತ್ತ್ನಾಲ್ಕು. ಎಲ್ ಇಂಟು ತೊಂಬತ್ತಾರು is equal to ಹದಿಮೂರು ಸಾವಿರದ ಎಂಟುನೂರ ಇಪ್ಪತ್ತ್ನಾಲ್ಕು. ಎಲ್ is equal to ಹದಿಮೂರು ಸಾವಿರದ ಎಂಟುನೂರ ಇಪ್ಪತ್ತ್ನಾಲ್ಕು ಡಿವೈಡೆಡ್ ಬೈ ತೊಂಬತ್ತಾರು ಅಂದರೆ ತೊಂಬತ್ತಾರಲ್ಲಿ ತೊಂಬತ್ತಾರು ನೂರ ನಲವತ್ತ್ನಾಲ್ಕಲ್ಲೇ ಹದಿಮೂರು ಸಾವಿರದ ಎಂಟುನೂರ ಇಪ್ಪತ್ತ್ನಾಲ್ಕು ಆಗುತ್ತೆ. ಈಗ ನೋಡಿರಿ, ಒಂದು ಪ ಸೆಂಟಿಮೀಟರ್ ಆಯ್ತು ಇದು. ಇದನ್ನು ಮೀಟ್ರಲ್ಲಿ ಕನ್ವರ್ಟ್ ಮಾಡಿದಾಗ ಒಂದು ಪಾಯಿಂಟ್ ನಲವತ್ತ್ನಾಲ್ಕು ಮೀಟರ್ ಬರ್ತಾ ಇದೆ ನಮಗೆ, ಓಕೆನಾ? ಆದ್ದರಿಂದ ನೂರು ಸೂಟ್ಕೇಸ್ಗಳಿಗೆ ಹೊಲಿಯಲು ಬೇಕಾಗುವ ಟಾರ್ಪಲಿನ್ ಬಟ್ಟೆ ಶ್ರೀ ಒಂದು ಸ ಒಂದು ಪಾಯಿಂಟ್ ನಲವತ್ತ್ನಾಲ್ಕು ಇಂಟು ನೂರಲ್ಲೇ ನೂರ ನಲವತ್ತ್ನಾಲ್ಕು ಮೀಟರ್ ಆಗ್ತಾ ಇದೆ. ಈಗ ಮೂರನೇದು ನೋಡ್ರಿ, ಮೂರನೇ ಪ್ರಶ್ನೆ, ಆರುನೂರು ಚದರ ಸೆಂಟಿಮೀಟರ್ ಮೇಲ್ಮೈ ವಿಸ್ತೀರ್ಣವುಳ್ಳ ಘನದ ಅಂಚನ್ನು ಕಂಡುಹಿಡಿಯಿರಿ. ಪರಿಹಾರ ನೋಡ್ರಿ, ಘನದ ಮೇಲ್ಮೈ ವಿಸ್ತೀರ್ಣ is equal to ಆರು A square. A is equal to ಘನದ ಅಂಚು, ಎ ಅಂದರೆ ಎಷ್ಟು ಇಲ್ಲಿ? ಆರುನೂರು is equal to ಆರು ಎ ಸ್ಕ್ವೇರ್ ಆಗುತ್ತೆ. A square is equal to ನೂರು ಬರ್ತಾ ಇದೆ. ಆರರಲ್ಲಿ ಆರ ನೂರಲ್ಲಿ ನೂರು ಬರ್ತಾ ಇದೆ. A is equal to root of ನೂರು ಅಂದರೆ ಹತ್ತು, ಹತ್ತು ಹತ್ತಲೇ ನೂರು, ಹತ್ತು ಸೆಂಟಿಮೀಟರ್ ಬರ್ತಾ ಇದೆ, ಓಕೆನಾ? ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ನೋಡ್ರಿ. ಒಂದು ಮೀಟರ್ ಇಂಟು ಎರಡು ಮೀಟರ್ ಇಂಟು ಒಂದು ಪಾಯಿಂಟ್ ಐದು ಮೀಟರ್ ಅಳತೆಯ ಕಪಾಟಿನ ಹೊರಮೈಗೆ ರುಕ್ಸಾರ್ ಬಣ್ಣ ಹಚ್ಚಿದಳು. ಕಪಾಟಿನ ತಳವನ್ನು ಹೊರತುಪಡಿಸಿ ಉಳಿದ ಭಾಗಕ್ಕೆ ಅವಳು ಬಣ್ಣವನ್ನು ಹಚ್ಚಿದಳು. ಹಾಗಾದರೆ ಅವಳು ಬಣ್ಣ ಹಚ್ಚಿದ ಮೇಲ್ಮೈ ವಿಸ್ತೀರ್ಣವು ಎಷ್ಟು ಅಂತ ನೋಡೋಣ ಇವಾಗ, ಓಕೆನಾ? ಪರಿಹಾರ ನೋಡ್ರಿ, ಆಯತ ಘನದ ಉದ್ದ ಎಲ್ is equal to ಎರಡು ಮೀಟರ್, ಅಗಲ ಬಿ is equal to ಒಂದು ಮೀಟರ್, ಎತ್ತರ ಎಚ್ is equal to ಒಂದು ಪಾಯಿಂಟ್ ಐದು ಮೀಟರ್. ಬಣ್ಣ ಹಚ್ಚಿದ ಭಾಗ is equal to ಆಯತ ಘನದ ಮೇಲ್ಮೈ ವಿಸ್ತೀರ್ಣ ಮೈನಸ್ ತಳಭಾಗದ ವಿಸ್ತೀರ್ಣ. That's equal to ಎರಡು into bracket L B plus B H plus H L minus of L B. ಎರಡು ಇಂಟು ಬ್ರ್ಯಾಕೆಟ್ ಎರಡು ಇಂಟು ಒಂದು ಪ್ಲಸ್ ಒಂದು ಇಂಟು ಒಂದು ಪಾಯಿಂಟ್ ಫೈವ್ ಪ್ಲಸ್ ಒಂದು ಪಾಯಿಂಟ್ ಫೈವ್ ಇಂಟು ಎರಡು ಮೈನಸ್ ಎರಡು ಇಂಟು ಒಂದು. ಎರಡು ಇಂಟು ಬ್ರ್ಯಾಕೆಟ್ ಎರಡು ಪ್ಲಸ್ ಒಂದು ಪಾಯಿಂಟ್ ಐದು ಪ್ಲಸ್ ಮೂರು ಮೈನಸ್ ಆಫ್ ಎರಡು. ನೆಕ್ಸ್ಟ್ ನೋಡ್ರಿ, ಈ ಮೂರನ್ನು ಕೂಡಿಸಿದಾಗ ನಮಗೆ ಆರು ಪಾಯಿಂಟ್ ಐದು ಎರಡಲ್ಲೇ ಬರ್ತಾ ಇದೆ. ಹದಿಮೂರು ಮೈನಸ್ ಎರಡು ಅಂದರೆ ಎಷ್ಟಾಯ್ತು ಇಲ್ಲಿ? ಹನ್ನೊಂದು ಚದರ ಮೀಟರ್ ಬರ್ತಾ ಇದೆ. ಐದನೇದು ನೋಡ್ರಿ, ಉದ್ದ, ಅಗಲ ಮತ್ತು ಎತ್ತರಗಳು ಕ್ರಮವಾಗಿ ಹದಿನೈದು ಮೀಟರ್, ಹತ್ತು ಮೀಟರ್ ಮತ್ತು ಏಳು ಮೀಟರ್ನಷ್ಟು ಇರುವ ಆಯತ ಘನಾಕಾರದ ಕೊಠಡಿಯೊಂದರ ಗೋಡೆಗಳು ಮತ್ತು ಒಳಮಾಳಿಗೆಗಳಿಗೆ ಡೇನಿಯಲ್ ಬಣ್ಣ ಹಚ್ಚುತ್ತಿದ್ದಾಳೆ. ಬಣ್ಣ ಬಣ್ಣದ ಪ್ರತಿಯೊಂದು ಡಬ್ಬದಿಂದ ನೂರು ಚದರ ಮೀಟರ್ನಷ್ಟು ವಿಸ್ತೀರ್ಣಕ್ಕೆ ಬಣ್ಣ ಹಚ್ಚಬಹುದಾದರೆ ಅಂತಹ ಎಷ್ಟು ಡಬ್ಬಿಗಳು ಬೇಕಾಗುತ್ತವೆ ಅಂತ ಕ್ವಶನ್ ಇಲ್ಲಿ. ಇದಕ್ಕೆ ಪರಿಹಾರ ನೋಡ್ರಿ. ಕೊಠಡಿಯ ಉದ್ದ ಎಲ್ is equal to ಹದಿನೈದು ಮೀಟರ್, ಅಗಲ ಬಿ is equal to ಹತ್ತು ಮೀಟರ್, ಎತ್ತರ ಎಚ್ is equal to ಏಳು ಮೀಟರ್ ಇದೆ. ಬಣ್ಣ ಹಚ್ಚಿದ ಭಾಗ is equal to ಕೊಠಡಿಯ ಮೇಲ್ಮೈ ವಿಸ್ತೀರ್ಣ ಮೈನಸ್ ನೆಲಭಾಗದ ವಿಸ್ತೀರ್ಣ. ಎರಡು into bracket L B plus B H plus H L minus of L B. ಎರಡು ಇಂಟು ಬ್ರ್ಯಾಕೆಟ್ ಹದಿನೈದು ಇಂಟು ಹತ್ತು ಪ್ಲಸ್ ಹತ್ತು ಇಂಟು ಏಳು ಪ್ಲಸ್ ಏಳು ಇಂಟು ಹದಿನೈದು ಇಂಟು ಬ್ರ್ಯಾಕೆಟ್ ಆಫ್ ಮೈನಸ್ ಹದಿನೈದು ಇಂಟು ಹತ್ತು. ಎರಡು ಇಂಟು ಬ್ರ್ಯಾಕೆಟ್ ನೂರ ಐವತ್ತು ಪ್ಲಸ್ ಎಪ್ಪತ್ತು ಪ್ಲಸ್ ನೂರ ಐದು ಮೈನಸ್ ಆಫ್ ನೂರ ಐವತ್ತು. ಎರಡು ಇಂಟು ಬ್ರ್ಯಾಕೆಟ್ ಮುನ್ನೂರ ಇಪ್ಪತ್ತೈದು ಮೈನಸ್ ಆಫ್ ನೂರ ಐವತ್ತು. ಈ ಮೂರನ್ನು ಕೂಡಿಸಿದಾಗ ನಮಗೆ ಮುನ್ನೂರ ಇಪ್ಪತ್ತೈದು ಬರ್ತಾ ಇದೆ. ಮುನ್ನೂರ ಇಪ್ಪತ್ತೈದು ಎರಡಲೇ ಎಷ್ಟು ರೀ? ಆರುನೂರ ಐವತ್ತು ಮೈನಸ್ ಆಫ್ ನೂರ ಐವತ್ತು ಅಂದಾಗ ನಮಗೆ ಎಷ್ಟು ಬರ್ತಾ ಇದೆ ರೀ ಆನ್ಸರು? ನೂ ಐದುನೂರು ಚದರ ಮೀಟರ್ ಬರ್ತಾ ಇದೆ. ಈಗ ನೋಡಿರಿ, ಒಂದು ಡಬ್ಬ ನೂರು ಚದರ ಮೀಟರ್ ಬಣ್ಣ ಹಚ್ಚಬಹುದಾದರೆ ಐದುನೂರು ಚದರ ಮೀಟರ್ ಬಣ್ಣ ಹಚ್ಚಲು ಐದುನೂರು ಬೈ ನೂರು is equal to ಐದು ಡಬ್ಬಗಳು ನಮಗೆ ಬೇಕಾಗ್ತವೆ. ನೂರ ಒಂದಲೇ ನೂರ ಐದಲೇ ಅಂದರೆ ಐದು ಡಬ್ಬಗಳು ಬೇಕಾಗ್ತಾ ಇದ್ದಾವೆ. ನೆಕ್ಸ್ಟ್ ನೋಡಿರಿ, ಆರನೇ ಪ್ರಶ್ನೆ. ಇಲ್ಲಿ ಕೊಟ್ಟಿರುವ ಎರಡು ಆಕೃತಿಗಳು ಯಾವ ರೀತಿಯಲ್ಲಿ ಸಮಾನವಾಗಿವೆ ಮತ್ತು ಯಾವ ರೀತಿಯಲ್ಲಿ ಭಿನ್ನವಾಗಿವೆ? ಯಾವ ಪೆಟ್ಟಿಗೆಯ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವು ದೊಡ್ಡದಾಗಿದೆ ಅಂತ ನಾವು ಕಂಡುಹಿಡಿಯೋಣ. ಓಕೆನಾ? ಪರಿಹಾರ ನೋಡ್ರಿ, ಎರಡೂ ಆಕೃತಿಗಳು ಘನಾಕೃತಿಗಳು ಆಗಿವೆ ಹಾಗೂ ಎತ್ತರಗಳು ಕೂಡ ಸಮನಾಗಿವೆ. ಸಿಲಿಂಡರಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ is equal to two pi R H. ಓಕೆನಾ? ಇಲ್ಲಿ ಪೈ is equal to ಇಪ್ಪತ್ತೆರಡು ಬೈ ಏಳು, ಆರ್ is equal to ಏಳು ಬೈ ಎರಡು, ಎಚ್ ಅಂದರೆ ಎಷ್ಟಿದೆ ರೀ? ಏಳು ಮೀಟರ್ ಇದೆ. ಎರಡು ಇಂಟು ಬೈ ಇಂಟು ಇಪ್ಪತ್ತೆರಡು ಬೈ ಏಳು ಇಂಟು ಏಳು ಬೈ ಎರಡು ಇಂಟು ಏಳು ಅಂದರೆ ಎಷ್ಟಾಯ್ತಪ್ಪ ಇಲ್ಲಿ? ಇಪ್ಪತ್ತೆರಡು ಇಂಟು ಏಳಲ್ಲೇ ಕ್ಯಾನ್ಸಲ್ ಮಾಡಿದಾಗ ಏಳಕ್ಕೆ ಏಳು ಹೋಗುತ್ತೆ, ಇಪ್ಪತ್ತೆರಡು ಏಳಲ್ಲೇ ನೂರ ಐವತ್ನಾಲ್ಕು ಚದರ ಮೀಟರ್ ಆಗ್ತಾಯಿದೆ. ಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ is equal to ನಾಲ್ಕು A square, A is equal to ಘನದ ಅಂಚು is equal to ಏಳು ಮೀಟರ್ ಇದೆ. That's equal to ನಾಲ್ಕು ಇಂಟು ಎ ಸ್ಕ್ವೇರ್ ಅಂದಾಗ ನೋಡ್ರಿ, ನಾಲ್ಕು ಇಂಟು ಏಳು ಸ್ಕ್ವೇರ್ is equal to ನಾಲ್ಕು ಇಂಟು ನಲವತ್ತೊಂಬತ್ತು ಅಂದಾಗ ನಲವತ್ತೊಂಬತ್ತು ನಾಲ್ಕಲ್ಲೇ ನೂರ ತೊಂಬತ್ತಾರು ಚದರ ಮೀಟರ್ ಆಗ್ತಾಯಿದೆ. ಆದ್ದರಿಂದ ಚೌಕ ಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವು ದೊಡ್ಡದಾಗಿದೆ ಅಂತ ಹೇಳ್ಬೋದು. ಇಲ್ಲಿ ನೆಕ್ಸ್ಟ್ ಏಳನೇ ಪ್ರಶ್ನೆ ನೋಡ್ರಿ. ಏಳು ಮೀಟರ್ ತ್ರಿಜ್ಯ ಮತ್ತು ಮೂರು ಮೀಟರ್ ಎತ್ತರ ಇರುವ ಮುಚ್ಚಿದ ಕೊಳವೆಯಾಕಾರದ ಟ್ಯಾಂಕ್ ಒಂದನ್ನು ಒಂದು ಲೋಹದ ತಗಡಿನಿಂದ ಮಾಡಲಾಗಿದೆ. ಇದಕ್ಕೆ ಎಷ್ಟು ತಗಡುಗಳು ಬೇಕಾಗುವವು? ಪರಿಹಾರ ನೋಡ್ರಿ, ಇಲ್ಲಿ ನಾವು ಸಿಲಿಂಡರಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ is equal to two pi R into bracket ಎಚ್ ಪ್ಲಸ್ ಆರು. ಪೈ ಅಂದರೆ ಎಷ್ಟಪ್ಪ ಇಲ್ಲಿ? ಇಪ್ಪತ್ತೆರಡು ಬೈ ಏಳು. ಆರು ಅಂದರೆ ಏಳು ಮೀಟರ್, ಎಚ್ ಅಂದರೆ ಮೂರು ಮೀಟರ್. ಎರಡು ಇಂಟು ಇಪ್ಪತ್ತೆರಡು ಬೈ ಏಳು ಇಂಟು ಏಳು ಇಂಟು ಮೂರು ಪ್ಲಸ್ ಏಳು. ಎರಡು ಇಂಟು ಇಪ್ಪತ್ತೆರಡು, ಏಳಕ್ಕೆ ಏಳು ಹೋಗ್ತಾ ಇದೆ, ಇಂಟು ಏಳು ಮೂರು ಹತ್ತು. ಇವ ತೆರಳೆ ನಲವತ್ತ್ನಾಲ್ಕು, ನಲವತ್ತ್ನಾಲ್ಕು ಹತ್ತಲ್ಲಿ ನಾಲ್ಕುನೂರ ನಲವತ್ತು ಚದರ ಮೀಟರ್. ಆದ್ದರಿಂದ ನಾಲ್ಕುನೂರ ನಲವತ್ತು ಚದರ ಮೀಟರ್ ಲೋಹದ ತಗಡು ನಮಗೆ ಬೇಕಾಗ್ತಾ ಇದೆ. ಎಂಟನೇ ಪ್ರಶ್ನೆಯನ್ನು ನೋಡ್ರಿ. ಒಂದು ಟೊಳ್ಳು ಕೊಳವೆಯೊಂದರ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವು ನಾಲ್ಕು ಸಾವಿರದ ಎರಡುನೂರ ಇಪ್ಪತ್ತ್ನಾಲ್ಕು ಚದರ ಸೆಂಟಿಮೀಟರ್. ಇದನ್ನು ಕತ್ತರಿಸಿ ಮೂವತ್ತ್ಮೂರು ಸೆಂಟಿಮೀಟರ್ ಅಗಲದ ಆಯತಾಕಾರದ ತಗಡನ್ನಾಗಿ ಹರಡಲಾಗಿದೆ. ಈ ಆಯತಾಕಾರದ ತಗಡಿನ ಸುತ್ತಳತೆಯನ್ನು ನಾವು ಕಂಡುಹಿಡಿಯಬೇಕಾಗಿದೆ. ಪರಿಹಾರ ನೋಡ್ರಿ. ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ is equal to ನಾಲ್ಕು ಸಾವಿರದ ಎರಡುನೂರ ಇಪ್ಪತ್ತ್ನಾಲ್ಕು ಚದರ ಸೆಂಟಿಮೀಟರ್ ಆದರೆ ಎತ್ತರ ಎಚ್ is equal to ಮೂವತ್ತ್ಮೂರು ಸೆಂಟಿಮೀಟರ್ ಇದೆ. ಟೊಳ್ಳು ಕೊಳವೆಯ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ is equal to two pi R H. ನಾಲ್ಕು ಸಾವಿರದ ಎರಡುನೂರ ಇಪ್ಪತ್ತ್ನಾಲ್ಕು is equal to two pi R into H ಅಂದರೆ ಎಷ್ಟು ಇಲ್ಲಿ? ಮೂವತ್ತ್ಮೂರು. ಓಕೆನಾ? Pi R two pi R is equal to ನಾಲ್ಕು ಸಾವಿರದ ಎರಡುನೂರ ಇಪ್ಪತ್ತ್ನಾಲ್ಕು ಡಿವೈಡೆಡ್ ಬೈ ಮೂವತ್ತ್ಮೂರು is equal to ನೂರ ಇಪ್ಪತ್ತೆಂಟು ಚದರ ಇದು ಸೆಂಟಿಮೀಟರ್ ಇದೆ. ಆಯತಾಕಾರದ ತಗಡಿನ ಉದ್ದ is equal to two pi R ಮತ್ತು ಅಗಲ ಹೆಚ್ಚಾಗುತ್ತದೆ. ಆದ್ದರಿಂದ ಸುತ್ತಳತೆ is equal to ಎರಡು into bracket two pi R plus of H, two into bracket ಎರಡು ನೂರ ಇಪ್ಪತ್ತೆಂಟು ಪ್ಲಸ್ ಮೂವತ್ತ್ಮೂರು. ಇವೆರಡನ್ನು ಕೂಡಿಸಿದಾಗ ನೂರ ಅರವತ್ತೊಂದು ಬರ್ತಾ ಇದೆ. ನೂರ ಅರವತ್ತೊಂದು ಎರಡಲ್ಲೇ ಮುನ್ನೂರ ಇಪ್ಪತ್ತೆರಡು ಸೆಂಟಿಮೀಟರ್ ಇದೆ. ಈಗ ನೆಕ್ಸ್ಟ್ ನೋಡಿರಿ, ಒಂಬತ್ತನೇದು. ರಸ್ತೆಯನ್ನು ಮಟ್ಟ ಮಾಡುವ ರೋಡ್ ರೋಲರ್ ಒಂದು ರಸ್ತೆಯನ್ನು ಮಟ್ಟ ಮಾಡಲು ಒಂದು ಸಲ ಅದರ ಮೇಲೆ ಚಲಿಸಲು ಏಳ್ನೂರ ಐವತ್ತು ಪೂರ್ಣ ಸುತ್ತು ಹಾಕುತ್ತದೆ. ರೋಡ್ ರೋಲರಿನ ವ್ಯಾಸವು ಎಂಬತ್ನಾಲ್ಕು ಸೆಂಟಿಮೀಟರ್ ಮತ್ತು ಉದ್ದ ಒಂದು ಮೀಟರ್ ಇದ್ದರೆ ರಸ್ತೆಯ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ರೋಡ್ ರೋಲರ್ ಇದು, ಓಕೆನಾ? ಪರಿಹಾರ ನೋಡ್ರಿ. ರೋಡ್ ರೋಲರಿನ ವಿಸ್ತೀರ್ಣ ಅಂದರೆ two pi R H. Pi is equal to twenty two by seven, then R is equal to eighty four by two centimetre, H is equal to ನೂರು ಸೆಂಟಿಮೀಟರ್. ರೋಡ್ ರೋಲರಿನ ವಿಸ್ತೀರ್ಣ is equal to ಎರಡು ಇಂಟು ಇಪ್ಪತ್ತೆರಡು ಬೈ ಏಳು ಇಂಟು ನಲವತ್ತೆರಡು ಇಂಟು ನೂರು. ನೆಕ್ಸ್ಟ್ ನೋಡ್ರಿ, ಏಳು ಒಂದಲೇ ಏಳು ಆರಲೇ ನಲವತ್ತೆರಡು, ಎರಡು ಇಂಟು ಇಪ್ಪತ್ತೆರಡು ಇಂಟು ಆರು ಇಂಟು ನೂರು. ಒಂದನ್ನು ನಾವು ಗುಣಾಕಾರ ಮಾಡಿದಾಗ ಎರಡುನೂರ ಅರವತ್ತ್ನಾಲ್ಕು ಇಂಟು ನೂರು ಬರ್ತಾ ಇದೆ, ಓಕೆನಾ? ಎರಡುನೂರ ಅರವತ್ತ್ನಾಲ್ಕು ನೂರಲ್ಲೇ ಇಪ್ಪತ್ತಾರು ಸಾವಿರದ ನಾಲ್ಕುನೂರು ಚದರ centimetre, two point six four ಚದರ ಮೀಟರ್ ಆಗ್ತಾಯಿದೆ. ರೋಡ್ ಮಟ್ಟ ಹಾಕಲು ಹಾಕುವ ಒಟ್ಟು ಸುತ್ತುಗಳ ಸಂಖ್ಯೆ ಏಳ್ನೂರ ಐವತ್ತು. ಆದ್ದರಿಂದ ರಸ್ತೆಯ ವಿಸ್ತೀರ್ಣ two point six four into ಏಳ್ನೂರ ಐವತ್ತು ಅಂದರೆ ಒಂದು ಸಾವಿರದ ಒಂಬೈನೂರ ಎಂಬತ್ತು ಚದರ ಮೀಟರ್ ಆಗ್ತಾಯಿದೆ.
ನೆಕ್ಸ್ಟ್ ನೋಡ್ರಿ, ಹತ್ತನೇ ಪ್ರಶ್ನೆ. ಒಂದು ಕಂಪನಿಯು ತನ್ನ ಹಾಲಿನ ಪುಡಿಯನ್ನು ಹದಿನಾಲ್ಕು ಸೆಂಟಿಮೀಟರ್ ತಳದ ವ್ಯಾಸ ಮತ್ತು ಇಪ್ಪತ್ತು ಸೆಂಟಿಮೀಟರ್ ಎತ್ತರವಿರುವ ಡಬ್ಬವೊಂದರಲ್ಲಿ ತುಂಬಿಸಿ ಪ್ಯಾಕ್ ಮಾಡುವರು. ಈ ಡಬ್ಬದ ಮೇಲ್ಮೈ ಸುತ್ತ ಅವರ ಅವರ ಲೇಬಲನ್ನು ಚಿತ್ರದಲ್ಲಿ ತೋರಿಸಿರುವಂತೆ ಅಂಟಿಸಿದ್ದಾರೆ. ಡಬ್ಬದ ಕೆಳಗಿನಿಂದ ಮತ್ತು ಮೇಲಿನಿಂದ ಎರಡೆರಡು ಸೆಂಟಿಮೀಟರ್ ಬಿಟ್ಟು ಅಂಟಿಸಿದ್ದರೆ ಆ ಲೇಬಲ್ಲಿನ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಓಕೆನಾ? ಇಲ್ಲಿ ನೋಡ್ರಿ, ಒಂದು ಲೇಬಲ್ ಅಂಟಿಸಿದ್ದಾರೆ ಇಲ್ಲಿ. ಓಕೆನಾ? ಸೂಪರ್ ಮಿಲ್ಕ್ ಪೌಡರ್ ಅಂತ. ಇದು ಹೈಟ್ ಇಪ್ಪತ್ತು ಸೆಂಟಿಮೀಟರ್ ಇದೆ, ಇಲ್ಲಿ ಹದಿನಾಲ್ಕು ಸಿ ಇದೆ. ಇಷ್ಟೇ ಅಂದರೆ ಇದು ಟೂ ಸಿ ಎಮ್ ಇದೆ ಸೆಂಟಿಮೀಟರ್. ಓಕೆನಾ? ಪರಿಹಾರ ನೋಡಿ, ಡಬ್ಬದ ಎತ್ತರ ಇಪ್ಪತ್ತು ಸೆಂಟಿಮೀಟರ್, ಲೇಬಲ್ಲಿನ ಎತ್ತರ ಇಪ್ಪತ್ತು ಮೈನಸ್ ಎರಡು ಪ್ಲಸ್ ಎರಡು is equal to ಇಪ್ಪತ್ತು ಮೈನಸ್ ಆಫ್ ನಾಲ್ಕು ಅಂದರೆ ಹದಿನಾರು ಸೆಂಟಿಮೀಟರ್ ಇದೆ. ಲೇಬಲ್ಲಿನ ತ್ರಿಜ್ಯ is equal to ಡಬ್ಬದ ತ್ರಿಜ್ಯ is equal to ಹದಿನಾಲ್ಕು ಬೈ ಎರಡು ಅಂದರೆ ಎರಡಲ್ಲಿ ಎರಡು ಏಳಲ್ಲಿ ಹದಿನಾಲ್ಕು, ಏಳು ಸೆಂಟಿಮೀಟರ್ ಇದೆ. ಆದ್ದರಿಂದ ಲೇಬಲ್ಲಿನ ವಿಸ್ತೀರ್ಣ is equal to two pi R H, ಎರಡು ಇಂಟು ಇಪ್ಪತ್ತೆರಡು ಬೈ ಏಳು ಇಂಟು ಏಳು ಇಂಟು ಹದಿನಾರು, ಎರಡು ಇಂಟು ಇಪ್ಪತ್ತೆರಡು ಇಂಟು ಹದಿನಾರು, ಏಳಕ್ಕೆ ಏಳು ಹೋಗ್ತಾ ಇದೆ ಇಲ್ಲಿ. ಇವನ್ನು ಕೂಡಿಸಿದಾಗ ನೋಡಿರಿ, ಇಪ್ಪತ್ತೆರಡು ನಲವತ್ತ್ನಾಲ್ಕು, ಹದಿನಾರಲ್ಲಿ ಏಳ್ನೂರ ನಾಲ್ಕು ಚದರ ಸೆಂಟಿಮೀಟರ್ ಆಗ್ತಾ ಇದೆ. ಆದ್ದರಿಂದ ಲೇಬಲ್ಲಿನ ವಿಸ್ತೀರ್ಣ ಏಳ್ನೂರ ನಾಲ್ಕು ಚದರ ಸೆಂಟಿಮೀಟರ್. ಓಕೆ, ಇಲ್ಲಿಯವರೆಗೂ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.